ಗೆಳೆಯರೇ ನಮಸ್ಕಾರ, ಹೇಗಿದ್ದೀರಿ ಎಲ್ರು? ಗೆಳೆಯರೇ, ಯೋಗಿ ಆದಿತ್ಯನಾಥ್ ಅವರ ಬಗ್ಗೆ ದೊಡ್ಡದಾದ ಆಘಾತಕಾರಿ ವಿಚಾರ ಈಗ ಬೆಳಕಿಗೆ ಬರ್ತಾ ಇದೆ. ಇಲ್ಲಿಯವರೆಗೂ ಯೋಗಿ ಆದಿತ್ಯನಾಥ್ ಮಾಡ್ತಾ ಇದ್ದ ಕೆಲಸಗಳು, ಅವರು ಮಾಡ್ತಾ ಇದ್ದ ಸನಾತನ ಧರ್ಮವನ್ನು ಉಳಿಸೋ ಕೆಲಸ ಕೆಲವರಿಗೆ ಇಷ್ಟ ಆಗಿರಲಿಲ್ಲ. ಅದರಲ್ಲೂ ದೇವಾಲಯಗಳ ಜಾಗಗಳಲ್ಲಿ ಅಕ್ರಮವಾಗಿ ನಿರ್ಮಾಣವನ್ನು ಮಾಡಿರೋ ಮಸೀದಿಗಳು, ದರ್ಗಾಗಳನ್ನು ನೆಲಸಮ ಮಾಡಿ ಅದಕ್ಕೆ ಬೆಂಬಲವಾಗಿ ನಿಂತಿದ್ದ ಮುಸ್ಲಿಂ ಗುಂಡಗಳನ್ನು ಯೋಗಿ ಆದಿತ್ಯನಾಥ್ ಮಟ್ಟವನ್ನು ಹಾಕಿದ್ರು. ಇಂಥ ಕೆಲಸಗಳನ್ನು ಇನ್ನೂ ಉತ್ತರ ಪ್ರದೇಶದಲ್ಲಿ ಈಗ ಮಾಡ್ತಾನೆ ಇದ್ದಾರೆ. ಇಂತಹ ಸಮಯದಲ್ಲಿ ಆಗಾಗ ಪಾಕಿಸ್ತಾನದಿಂದ ಒಂದಷ್ಟು ಮೆಸೇಜುಗಳು, ಒಂದಷ್ಟು ಸೋಷಿಯಲ್ ಮೀಡಿಯಾದಲ್ಲಿ ಪೋಸ್ಟ್ಗಳು ಯೋಗಿ ಆದಿತ್ಯನಾಥ್ ಅವರನ್ನು ಬಿಡಲ್ಲ, ಸರ್ತನ್ಸೆ ಜುದಾ ಮಾಡಿಬಿಡ್ತೀವಿ ಅನ್ನೋದನ್ನು ಹಾಕಿಕೊಳ್ತಾನೆ ಇರ್ತಾರೆ. ಆದರೆ ಈಗ ಭಾರತದ ಒಳಗೆ, ಅದರಲ್ಲೂ ಯೋಗಿಯವರ ಉತ್ತರ ಪ್ರದೇಶದಲ್ಲೇ ಯೋಗಿಯವರನ್ನು target ಮಾಡಿಕೊಂಡು ಸುಮಾರು 3000ಕ್ಕಿಂತ ಹೆಚ್ಚಿನ ಶಸ್ತ್ರಾಸ್ತ್ರಗಳನ್ನು ಸಿದ್ಧತೆಯನ್ನು ಮಾಡಿಕೊಂಡಿದ್ರು ಅನ್ನೋ ಬೆಚ್ಚಿ ಬೀಳಿಸೋ ಮಾಹಿತಿಗಳು ಬರ್ತಾ ಇವೆ. ಅದರಲ್ಲೂ ಯೋಗಿ ಮಾಡ್ತಾ ಇರೋ ನಿಷ್ಕಲ್ಮಶ ಕಾರ್ಯಗಳನ್ನು ಸಹಿಸಿಕೊಳ್ಳೋಕೆ ಆಗದೆ ಕೇವಲ ಒಂದು ಕಡೆ ಇಷ್ಟೊಂದು ಶಸ್ತ್ರಾಸ್ತ್ರ ಇರೋದನ್ನು ನೋಡ್ತಾ ಇದ್ರೆ ಇನ್ನು ಭಾರತದ ಯಾವ್ಯಾವ ಮೂಲೆಯಲ್ಲಿ ಮತಾಂಧರು ಇನ್ನೆಷ್ಟು ಪ್ಲಾನ್ ಮಾಡಿಕೊಂಡು ಅದೆಷ್ಟು ಶಸ್ತ್ರಾಸ್ತ್ರಗಳನ್ನು ಇಟ್ಟುಕೊಂಡಿರ್ತಾರೆ ಅನ್ನೋದು ಗೊತ್ತಿಲ್ಲ. ಹಾಗಾದರೆ ಈ ಎಲ್ಲ ಪ್ಲಾನ್ಗಳನ್ನು ಮಾಡಿದ್ದವನು ಯಾರು? ಅವನಿಗೂ ಪಾಕಿಸ್ತಾನಕ್ಕೂ ಏನು ನಂಟು? ಏನಿದು ಟಾರ್ಗೆಟ್ ಯೋಗಿ ಆದಿತ್ಯನಾಥ್? ಯಾಕೆ ಯೋಗಿ ಅವರೇ target ಆಗ್ತಾ ಇದ್ದಾರೆ ಅನ್ನೋದನ್ನು ಈ ವಿಡಿಯೋದಲ್ಲಿ ನೋಡ್ಕೊಂಡು ಬರೋಣ ಬನ್ನಿ. ಗೆಳೆಯರೇ, ಯೋಗಿ ಆದಿತ್ಯನಾಥ್ ಈ ಹೆಸರನ್ನು ಕೇಳಿದರೆ ಮತಾಂಧರು ಮತ್ತೆ ಕೆಟ್ಟ ಕೆಲಸವನ್ನು ಮಾಡೋರು ಮಕಾಡೆ ಮಲಗಿಕೊಳ್ತಾರೆ. ನಮಗೆ ಈ ಯೋಗಿ ಅನ್ನೋ ಮನುಷ್ಯನ ಸಹವಾಸ ಬೇಡ, ಇವನು ಯಮನ ಥರ ನಮಗೆ ಕಾಣಿಸ್ತಾನೆ ಅಂತ ಉತ್ತರ ಪ್ರದೇಶವನ್ನೇ ಬಿಟ್ಟು ಓಡಿ ಹೋಗಿದ್ದಾರೆ. ಇನ್ನು ಯೋಗಿ ಮಾಡ್ತಾ ಇರೋ ಸನಾತನ ಧರ್ಮವನ್ನು ಉಳಿಸೋ ಕೆಲಸಗಳು ದಿನದಿಂದ ದಿನಕ್ಕೆ ಜಾಸ್ತಿ ಆಗ್ತಾ ಇವೆ. ಸಂಬಾಲ್, ಬಹರೈಚ್, ಕಾಶಿ ಹೀಗೆ ಬಹಳಷ್ಟು ಕಡೆಗಳಲ್ಲಿ ಇದ್ದ ಅಕ್ರಮ ಮಸೀದಿಗಳನ್ನು ಯೋಗಿ ಆದಿತ್ಯನಾಥ್ ತೆರವುಗೊಳಿಸೋಕೆ ಕೋರ್ಟ್ ಮೊರೆಯನ್ನು ಹೋಗ್ತಾ ಅಲ್ಲಿಂದ ತೀರ್ಪು ಬಂದಿರೋ ಅಕ್ರಮ ಮಸೀದಿಗಳು, ದರ್ಗಾಗಳ ಎಲ್ಲವನ್ನ ತೆರವುಗೊಳಿಸಿ ದೇವಾಲಯಗಳು ಇದ್ದ ಸ್ಥಳಗಳಲ್ಲಿ ಮತ್ತೆ ಅವುಗಳ ಪುನರ್ನಿರ್ಮಾಣವನ್ನು ಮಾಡ್ತಾ ಇದ್ದಾರೆ. ಯೋಗಿ ಆದಿತ್ಯನಾಥ್ ಅವರನ್ನ ನೋಡಿ ಇಡೀ ದೇಶದಲ್ಲಿ ಪ್ರತಿ ರಾಜ್ಯದಲ್ಲೂ ಬಹಳಷ್ಟು ಜನರು ಇಂತಹ ಮುಖ್ಯಮಂತ್ರಿ ನಮಗೆ ಯಾಕಿಲ್ಲ ಅನ್ನೋದನ್ನ ಜನರು ಕೇಳ್ತಾನೆ ಇದ್ದಾರೆ. ಆದರೆ ಇದೆಲ್ಲದರ ಮಧ್ಯೆ ಒಂದು ಊರಲ್ಲಿ ಒಬ್ಬ ವ್ಯಕ್ತಿ ಇದ್ದಾನ್ರಿ. ಆತನ ವಯಸ್ಸು ಸುಮಾರು 72 ವರ್ಷ. ತುಂಬ ಗೌರವಯುತವಾದ ವ್ಯಕ್ತಿ, ಎಲ್ಲರಿಗೂ ಸಹಾಯವನ್ನು ಮಾಡ್ತಾ ಇರ್ತಾನೆ. ಸುತ್ತಲೂ ಇದ್ದ ಪ್ರಾಂತ್ಯಗಳಿಗೆ ಡಾಕ್ಟರ್ ಆಗಿ ಒಳ್ಳೆಯ ಹೆಸರು ಇದೆ. ಯುನಾನಿ ವೈದ್ಯವನ್ನು ಮಾಡೋದ್ರಲ್ಲಿ ಹಕೀಮ್ ಅನ್ನೋ ಅದ್ಭುತವಾದ ಹೆಸರು ಕೂಡ ಇದೆ. ಈತನ ಪತ್ನಿ ಸರ್ಕಾರಿ ಶಾಲೆಯಲ್ಲಿ ಶಿಕ್ಷಕಿಯಾಗಿ ಒಳ್ಳೆಯ ಹೆಸರನ್ನು ಗಳಿಸಿ ನಿವೃತ್ತಿಯನ್ನು ಹೊಂದಿದ್ದಾಳೆ. ಒಬ್ಬಳು ಮಗಳು ನಾರ್ವೆಯಲ್ಲಿ ಇದ್ದಾಳೆ, ಮತ್ತೊಬ್ಬ ಮಗಳು ಖಾಸಗಿ ಯೂನಿವರ್ಸಿಟಿಯಲ್ಲಿ BTech ಮಾಡ್ತಾ ಇದ್ದಾಳೆ. ಅಲ್ಲಿ ಸುತ್ತಲೂ ಈ ಕುಟುಂಬವನ್ನು ನೋಡಿದ್ರೆ ತುಂಬಾ ಗೌರವ. ಯಾಕಂದ್ರೆ ಬಹಳಷ್ಟು ಓದಿಕೊಂಡು ತಿಳ್ಕೊಂಡಿರೋ ಕುಟುಂಬ, ಸೇವೆಯನ್ನ ಮಾಡ್ತಾ ಇರೋ ಕುಟುಂಬ.
ಇವರಿಗೆ ಬೇಕಾದಷ್ಟು ಮನೆಗಳಿವೆ. ಅಲ್ಲಿ ಬಿಹಾರ, ಮಧ್ಯಪ್ರದೇಶದಿಂದ ಬಂದವರಿಗೆ ಬಹಳಷ್ಟು ಕಡಿಮೆ ಬಾಡಿಗೆಗೆ ಮನೆಗಳನ್ನು ಕೊಡ್ತಾರೆ. ಇಂತಹ ವೈದ್ಯರನ್ನು ನೋಡಿದರೆ ಯಾರಿಗೆ ತಾನೇ ಗೌರವ ಕೊಡಬೇಕು ಅನ್ಸಲ್ಲ. ಎಂಥವರು ಕೂಡ ಗೌರವವನ್ನು ಕೊಟ್ಟೇ ಕೊಡ್ತಾರೆ. ಆತನ ಹೆಸರೇ ಸಲಾಹುದ್ದೀನ್ ಹಕೀಮ್. ಈತನನ್ನ ಅಲ್ಲಿನ ಜನರು ಲಾಲಾ ಅಂತ ಕೂಡ ಕರೀತಾ ಇದ್ರು. ಇಂತಹ ಗೌರವಯುತವಾದ ವ್ಯಕ್ತಿಯ ಮನೆಯ ಮೇಲೆ ಈ ಉತ್ತರ ಪ್ರದೇಶ ಪೊಲೀಸರು ಮಧ್ಯರಾತ್ರಿಯಲ್ಲಿ 4 ದಿನಗಳ ಹಿಂದೆ ದಾಳಿಯನ್ನ ಮಾಡಿದ್ರು. ಮನೆಯ ಸುತ್ತಲೂ ಪೊಲೀಸರು ನಿಂತ್ಕೊಂಡ್ರು, ಕಾವಲನ್ನ ಕಾಯೋಕೆ ಶುರು ಮಾಡಿದ್ರು, ಮನೆಯನ್ನ ಶೋಧ ಮಾಡೋಕೆ ಶುರು ಮಾಡಿದ್ರು. ಅಲ್ಲಿದ್ದವರನ್ನ ಪ್ರಶ್ನೆಯನ್ನ ಮಾಡ್ತಾರೆ. ಆಗ ಪೊಲೀಸರಿಗೆ ಕಾಡಿದ್ದು ಕಾದಿದ್ದು ಪೊಲೀಸರಿಗೆ ಅಚ್ಚರಿಯಾಗಿತ್ತು. ಯಾಕಂದ್ರೆ ಯಾವ ಡಾಕ್ಟರ್ hakim salahuddin ಇದ್ನೋ, ಯಾವ ಜನರು ಇವನೊಬ್ಬ ದೇವರು ಅಂದುಕೊಂಡಿದ್ರೋ, ಅವನ ಮನೆಯಲ್ಲಿ ಬಂದೂಕುಗಳು, ಅದಕ್ಕೆ ಬೇಕಾದ ಗುಂಡುಗಳನ್ನು ತಯಾರು ಮಾಡೋ ಅಕ್ರಮ ಕರ್ಮಾಗಾರ ಇತ್ತು. ಒಂದು ಗನ್ ಮೇಕಿಂಗ್ ಫ್ಯಾಕ್ಟ್ರಿಯೇ ಅಲ್ಲಿತ್ತು. ಆದರೆ ಅದ್ಯಾವುದು ಲೈಸೆನ್ಸ್ ತಗೊಂಡು ಲೀಗಲ್ ಆಗಿ ಮಾಡ್ತಾ ಇದ್ದದ್ದಲ್ಲ, ಇಲ್ಲೀಗಲ್ ಆಗಿ ಸಾವಿರಾರು ಕತ್ತಿಗಳು ಅಲ್ಲಿ ಸಿಕ್ಕಿವೆ. ಅಲ್ಲಿ ಸಿಕ್ಕಿರೋ ಬಂದೂಕುಗಳು ಸುಮಾರು 3000. ಈ 3000 ಬಂದೂಕಿನ ಜೊತೆಗೆ 50,000 ಸಿಡಿಮದ್ದುಗಳು ದೊರಕಿವೆ. ಅಲ್ಲ ರೀ, 50,000 ಸಿಡಿಮದ್ದುಗಳು, 3,000 ಬಂದೂಕು, ಸಾವಿರಾರು ಕತ್ತಿಗಳು ಸಿಕ್ಕಿವೆ. ಆದರೆ ಇಲ್ಲಿ ಕೆಲಸವನ್ನ ಮಾಡ್ತಾ ಇದ್ದವರು ಮಧ್ಯಪ್ರದೇಶ ಮತ್ತೆ ಬಿಹಾರದಿಂದ ಬಂದು ಕಡಿಮೆ ಬಾಡಿಗೆಗೆ ಇದ್ದವರು. ವಾಸ್ತವವಾಗಿ ಎಲ್ಲ ಶಸ್ತ್ರಾಸ್ತ್ರಗಳನ್ನ ತಯಾರು ಮಾಡ್ತಾ ಇದ್ದ ಕಾರ್ಮಿಕರು. ಅವರನ್ನೆಲ್ಲ ಕರ್ಕೊಂಡು ಬಂದು ಬಾಡಿಗೆಗೆ ಇರೋ ಹಾಗೆ ನಾಟಕವನ್ನು ಮಾಡಿಕೊಂಡು ಇದ್ದವನೇ ಈ ಸಲಾಹುದ್ದೀನ್ ಹಕೀಮ್. ಇಲ್ಲಿ 3,000ಕ್ಕಿಂತ ಹೆಚ್ಚಿನ ಆಯುಧ ಅಂದ್ರೆ ಒಂದು ಬ್ರಿಗೇಡ್ಗೆ ಸಮಾನ. ಒಂದು ಬ್ರಿಗೇಡ್ ಅಂದ್ರೆ 3 ಬೆಟಾಲಿಯನ್ ಇರುತ್ತವೆ. ಅಲ್ಲಿ ಸಾವಿರಾರು ಜನರು ಇರ್ತಾರೆ. ಆದರೆ 3,000 ಬಂದೂಕುಗಳು ಒಂದು ಬ್ರಿಗೇಡ್ನಲ್ಲಿ ಇರುತ್ತವೆ. ಆ ಲೆವೆಲ್ಗೆ ಅಷ್ಟೊಂದು ಬಂದೂಕುಗಳು ಯಾಕೆ? ಅದ್ಯಾರ ಮೇಲೆ ಒಬ್ಬ ವೈದ್ಯ ಯುದ್ಧವನ್ನು ಮಾಡೋಕೆ ಇದನ್ನೆಲ್ಲ ಮಾಡ್ತಾ ಇದ್ದ? ಅದರಲ್ಲೂ ಇಷ್ಟೊಂದು ಗೌರವ ಇರೋ hakim salahuddin ಅಲಿಯಾಸ್ ಲಾಲಾ ಅಂದ್ರೆ ಅದು ಬೇರೆ ಯಾರ ಮೇಲೂ ಅಲ್ಲ, ಉತ್ತರ ಪ್ರದೇಶದ ಮುಖ್ಯಮಂತ್ರಿ ಯೋಗಿ ಆದಿತ್ಯನಾಥ್ ಅವರ ಮೇಲೆ ಯುದ್ಧವನ್ನ ಮಾಡೋಕೆ, ಅವರನ್ನ target ಮಾಡೋಕೆ ಇವೆಲ್ಲವನ್ನ ತಯಾರು ಮಾಡ್ಕೊಳ್ತಾ ಇದ್ದ. ಯಾಕಂದ್ರೆ ಶಾಮ್ಲಿ, ಕೈರಾನಾ, ಮುಜಾಫರ್ ನಗರ್, ಸಂಬಾಲ್ ಎಲ್ಲ ಕಡೆ ಏಟುಗಳು ಬೀಳ್ತಾ ಇವೆ. ಮಾಫಿಯಾ ಡಾನ್ಗಳಾಗಿದ್ದ ಅತೀಕ್ ತರಹದವರು ಈಗಾಗಲೇ ಗುಂಡೇಟಿಗೆ ಬಲಿಯಾಗಿದ್ದಾರೆ. ಕ್ರೈಮ್ ಮಾಡಬೇಕು ಅಂದ್ರೆ ಕಾನಕ್ಪುರ ಆಗಲಿ ಮೀರತ್ ಆಗಲಿ ಭಯಪಡೋ ಪರಿಸ್ಥಿತಿಗೆ ಬಂದಿದೆ. ಕಾಶಿ, ಅಯೋಧ್ಯೆ ಇಲ್ಲೆಲ್ಲ ಮತಾಂಧರು ಅಂದುಕೊಂಡಿದ್ದು ಆಗ್ತಾನೇ ಇಲ್ಲ. ಹಾಗಾಗಿ ಯೋಗಿ ಆಡಳಿತವನ್ನ ಕೊನೆಗಾಣಿಸಬೇಕು. ಅದನ್ನು ಮಾಡಬೇಕು ಅಂದ್ರೆ ಉತ್ತರ ಪ್ರದೇಶದಲ್ಲಿ ದೊಡ್ಡ ಮಟ್ಟದ ಗಲಭೆಯನ್ನ ಮಾಡಬೇಕು. ಅಲ್ಲಿ ಒಂದಷ್ಟು ಹೆಣಗಳು ಉರುಳಬೇಕು, ಅಲ್ಲಿ ಒಂದಷ್ಟು ಹಿಂಸಾಚಾರ ಆಗಬೇಕು, ಅಥವಾ ಎಲ್ಲರೂ ಯೋಗಿ ವಿರುದ್ಧ ತಿರುಗಿ ಬೀಳಬೇಕು. ಅದಕ್ಕೆ ಒಂದು ತಯಾರಿಯನ್ನ ಮಾಡಬೇಕು. ಇಷ್ಟೊಂದು ಆಯುಧಗಳನ್ನ hakim salahuddin ದೇಶದ ಅನೇಕ ರಾಜ್ಯಗಳಿಗೂ ಕಳಿಸಿಕೊಡ್ತಾ ಇದ್ದಾನೆ. ಅದರಲ್ಲಿ ಕರ್ಮ ಅಂದ್ರೆ ನಮ್ಮ karnataka ದ ಹೆಸರು ಕೂಡ ಇದೆ. ಇಲ್ಲಿ ಪ್ರಶ್ನೆಗಳನ್ನ ಮಾಡ್ತಾ ಹೋದಾಗ ಒಂದೊಂದೇ ಉತ್ತರಗಳು ಹೊರಗೆ ಬರ್ತಾ ಹೋದ್ವು. ಇಲ್ಲಿ ಅಚ್ಚರಿ ಅಂದ್ರೆ ಈ ಹಕೀಂ ವಾಸ್ತವವಾಗಿ ಇರೋದು ಲಕ್ನೋ ಪಕ್ಕದಲ್ಲಿರೋ ಮಲಿಹಾಬಾದ್ನ ಮಿರ್ಜಾಗಂಜ್ನಲ್ಲಿ. ಗೆಳೆಯರೆ, ಈ ಮಲಿಹಾಬಾದ್ಗೆ ಅದ್ಭುತವಾದ ಒಂದು ಹಿನ್ನೆಲೆ ಇದೆ. ಮಲಿಹಾಬಾದ್ನಲ್ಲಿ ಅದ್ಭುತವಾದ ಮಾವಿನ ಹಣ್ಣುಗಳನ್ನು ಬೆಳೀತಾರೆ. ಅದನ್ನು ಇಡೀ ದೇಶಕ್ಕೆ ಕಳುಹಿಸ್ತಾರೆ. ಅದನ್ನು ಬೆಳೆಯೋದು ಕೂಡ ಇದೇ ಮಲಿಹಾಬಾದ್ನಲ್ಲಿ. ಅದನ್ನು ಮಲಿಹಾಬಾದ್ ಮ್ಯಾಂಗೋ ಅಂತಾನೆ ಕರೀತಾರೆ. ಆದರೆ ಇಲ್ಲಿ ಅದನ್ನು ಬೆಳೆಯೋರು ಪಾಕಿಸ್ತಾನದ ಮೂಲದಿಂದ ಬಂದ ಅಫ್ರೀದಿಗಳು. ಇವರು ದೇಶ ವಿಭಜನೆ ಸಮಯದಲ್ಲಿ ಬಹಳಷ್ಟು ಜನರು ಪಾಕಿಸ್ತಾನಕ್ಕೆ ಹೋದರು. ಕೆಲವರು ಮಾತ್ರ ಮಲಿಹಾಬಾದ್ನಲ್ಲಿ ಉಳಿದುಕೊಂಡು ಮಾವಿನ ಹಣ್ಣನ್ನು ಬೆಳೀತಾ ಇದ್ದಾರೆ. ಇದೇ ಮಲಿಹಾಬಾದ್ನಿಂದ ಜೋಶ್ ಮಲಿಹಾಬಾದಿಯನ್ನು ಕವಿ ಕೂಡ ಬಂದಿದ್ದ. ಈ ಜೋಶ್ ಮಲಿಹಾಬಾದಿ ಭಾರತದಲ್ಲೇ ಬಹಳ ಪ್ರಗತಿಶೀಲ ಕವಿತೆಯನ್ನು ಬರೆದು ದೇಶ ವಿಭಜನೆಯ ನಂತರ ಒಂದಷ್ಟು ಸಮಯ ನೆಹರು ಜೊತೆಗೆ ಬಕೆಟನ್ನು ಹಿಡ್ಕೊಂಡು ಅವರ ಜೊತೆ ತುಂಬ ಪ್ರೀತಿಯಿಂದ ಇದ್ದು ನೆಹರುಗೆ ತುಂಬ ಪ್ರೀತಿಯ ವ್ಯಕ್ತಿಯಾಗಿದ್ದವನು. ಅದಾದ ಮೇಲೆ ಪಾಕಿಸ್ತಾನಕ್ಕೆ ಹೋಗ್ತಾನೆ, ಅಲ್ಲಿನ ಪೌರತ್ವವನ್ನು ಕೂಡ ಪಡೆದುಕೊಳ್ತಾನೆ. ಆದರೆ ಪಾಕಿಸ್ತಾನದ ಪ್ರಜೆ ಆಗಿದ್ರು. ಆಗಾಗ ಭಾರತದಲ್ಲಿರೋ ಸಂಬಂಧಿಕರನ್ನ, ಮಿತ್ರರನ್ನ ಭೇಟಿ ಮಾಡೋಕೆ, ಅಲ್ಲಿದ್ದ ಅವನ ಆಸ್ತಿಯನ್ನ ನೋಡೋಕೆ ಬಂದು ಹೋಗ್ತಾ ಇದ್ದ. ಇಲ್ಲಿ ವಿಚಿತ್ರ ಅಂದ್ರೆ ಪಾಕಿಸ್ತಾನಕ್ಕೆ ಹೋದ ಮುಸಲ್ಮಾನರ ಆಸ್ತಿ ಸರ್ಕಾರದ ವಶ ಆಗ್ಬೇಕಿತ್ತು. ಆದ್ರೆ ಜೋಶ್ ಮಲಿಹಾಬಾದ್ ವಿಚಾರದಲ್ಲಿ ಅದು ಆಗಿರಲಿಲ್ಲ. ಇದಕ್ಕೆ ಕಾರಣ ಆಗಿನ ಪ್ರಧಾನಿ ಜವಾಹರ್ಲಾಲ್ ನೆಹರು ಅನ್ನೋ ವ್ಯಕ್ತಿ. ಈ ಕವಿಯಾಗಿದ್ದ ಜೋಶ್ ಮಲಿಹಾಬಾದಿ ಆಸ್ತಿಯನ್ನ ಭಾರತ ಜಪ್ತಿಯನ್ನ ಮಾಡಲಿಲ್ಲ. ಆದರೆ ಪಾಕಿಸ್ತಾನದಲ್ಲಿ ಆತನ ಆಸ್ತಿಯನ್ನ ಜಪ್ತಿ ಮಾಡಿ ಅವನನ್ನ ಬಂಧನ ಮಾಡೋಕೆ ಹೋಗ್ತಾರೆ. ಆಗ ಮತ್ತೆ ಭಾರತಕ್ಕೆ ಬರೋ ಪ್ರಯತ್ನವನ್ನ ಮಾಡ್ತಾನೆ. ಇವನು ಒಂಥರ ಆ ಕಡೆಗೂ ಇಲ್ಲ ಈ ಕಡೆಗೂ ಇಲ್ಲದ ವ್ಯಕ್ತಿ. ಪಾಕಿಸ್ತಾನಕ್ಕೂ ಉಪಯೋಗಕ್ಕೆ ಬರಲಿಲ್ಲ, ಭಾರತಕ್ಕೂ ಉಪಯೋಗ ಆಗಲೇ ಇಲ್ಲ. ಕೊನೆಗೆ ಸತ್ತು ಹೋಗ್ತಾನೆ. ಇವನು ಇದೇ ಮಲಿಹಾಬಾದ್ನ ಕವಿ. ಆ ಕವಿ ಅನ್ನಿಸಿಕೊಂಡವನಿಗೆ ಆಗಿರೋದನ್ನು ನೋಡಿ ಆದರೂ ಈ ವೈದ್ಯ ಹಕೀಂ ಪಾಕಿಸ್ತಾನವನ್ನು ಹಚ್ಕೊಳ್ಬಾರ್ದು, ಅಲ್ಲಿಗೆ ಹೋಗೋವರೆಗೂ ಒಂದು, ಹೋದ ಮೇಲೆ ಇನ್ನೊಂದು ಅನ್ನೋದು ಗೊತ್ತಾದ್ರು. ಇಲ್ಲೇ ಇದ್ದು ಈ ದೇಶದ ಅನ್ನ ತಿಂತಿರೋ ಈ ಹಂದಿ ಸಲಾಹುದ್ದೀನ್ ಆಯುಧ ಕರ್ಮಾಗಾರವನ್ನು ಮಾಡಿಕೊಂಡಿದ್ದಾನೆ. ಈತನ ಫೋನ್ ಕಾಲ್ ಡೇಟಾ ಎಲ್ಲವನ್ನ ಪರಿಶೀಲನೆ ಮಾಡಿದಾಗ ದುಬೈನಲ್ಲಿರೋ ಒಂದು ನಂಬರ್ಗೆ ಪದೇ ಪದೇ ಕರೆಯನ್ನು ಮಾಡಿದ್ದಾನೆ. ಹಾಗಾದ್ರೆ ಈ ದುಬೈನಲ್ಲಿರೋ ವ್ಯಕ್ತಿ ಯಾರು? ISI ಏಜೆಂಟಾ ಅನ್ನೋ ಅನುಮಾನಗಳು ಈಗ ಬರ್ತಾ ಇವೆ. ಇನ್ನು ಈ ಹಕೀಮ್ ಅನ್ನೋ ಹಂದಿಗೆ ಪಾಕಿಸ್ತಾನದಲ್ಲಿ ಬಹಳಷ್ಟು ಸಂಬಂಧಿಕರು ಇದ್ದಾರೆ. ಯಾಕಂದ್ರೆ ಸ್ವಾತಂತ್ರ್ಯ ಪೂರ್ವದಲ್ಲಿ ಮಲಿಹಾಬಾದ್ನ ಒಂದಷ್ಟು ಜನರು ಪಾಕಿಸ್ತಾನಕ್ಕೆ ಹೋಗಿದ್ರು, ಕೆಲವರು ಇಲ್ಲೇ ಉಳಿದುಕೊಂಡಿದ್ರು. ಇಬ್ಬರ ಮಧ್ಯೆ ಸಂಬಂಧಗಳು ಮಾತ್ರ ಈಗಲೂ ಬಹಳಷ್ಟು ಚೆನ್ನಾಗಿವೆ. ಭಾರತದಲ್ಲಿ ಭೇಟಿಯಾಗೋಕೆ ಆಗಿಲ್ಲ ಅಂದ್ರೆ ದುಬೈನಲ್ಲಿ ಭೇಟಿ ಮಾಡ್ತಾರೆ. ಅವರ ವ್ಯವಹಾರ, ಕಷ್ಟ ಸುಖ, ಇಲ್ಲಿ ಏನನ್ನ ಮಾಡಬೇಕು ಏನನ್ನ ಮಾಡಬಾರ್ದು ಎಲ್ಲವನ್ನ ಮಾತಾಡ್ಕೊಂಡು ಬರ್ತಾರೆ. ಅದಕ್ಕಾಗಿ ಇಲ್ಲಿಂದ ಈ ಹಂದಿಗಳು ದುಬೈಗೆ ಹೋಗುತ್ತವೆ, ಪಾಕಿಸ್ತಾನದಿಂದ ಆ ಹಂದಿಗಳು ದುಬೈಗೆ ಬರುತ್ತವೆ. ಅಲ್ಲಿ ಎಲ್ಲವನ್ನ ಮುಗಿಸ್ಕೊಂಡು ಒಂದು ಕಾರ್ಯಕ್ರಮವನ್ನು ಮಾಡಿಕೊಂಡು ಬರ್ತಾರೆ. ಈ ಸಲಾಹುದ್ದೀನ್ ಹಕೀಮ್ ಅನ್ನೋ ವ್ಯಕ್ತಿ ಒಂದು ವರ್ಷದಲ್ಲಿ 2ರಿಂದ 3 ಸಲ ಪಾಕಿಸ್ತಾನಕ್ಕೆ ಹೋಗಿ ಬರ್ತಾ ಇದ್ದ. ಇದು ಆತನ ಪಾಸ್ಪೋರ್ಟಲ್ಲೇ ಸಿಕ್ಕಿದೆ. ಈಗ ಸದ್ಯಕ್ಕೆ ಭಾರತದಿಂದ ಪಾಕಿಸ್ತಾನಕ್ಕೆ ಹೋಗೋಕೆ ಅವಕಾಶ ಇಲ್ಲ, ಈಗ ಹಾಗಾಗಿ ಹೋಗಿಲ್ಲ.
ಒಂದು ಸಲ ಯೋಚನೆಯನ್ನ ಮಾಡಿ. ಪಾಕಿಸ್ತಾನದ ಲಿಂಕ್ ಇಟ್ಕೊಂಡಿರೋ ಈ ವ್ಯಕ್ತಿ ಕೇವಲ ಮಲಿಹಾಬಾದ್ ಒಂದೇ ಕಡೆ 3000 ಬಂದೂಕನ್ನ ತಯಾರಿ ಮಾಡಿದ್ದಾನೆ ಅಂದ್ರೆ ಉತ್ತರ ಪ್ರದೇಶದಲ್ಲಿ ಉಳಿದ ಪ್ರದೇಶಗಳಲ್ಲೇ ಮತಾಂಧರು ರಾಜ್ಯವನ್ನು ಆಡಳಿತ ಮಾಡೋಕೆ ಕಾಯ್ತಾ ಇರೋರು ಏನೆಲ್ಲ ಮಾಡ್ತಾ ಇರ್ತಾರೆ ಅನ್ನೋದನ್ನ. ಇನ್ನು ಮುಸಲ್ಮಾನರ ಪ್ರಾಬಲ್ಯ ಇರೋ ಕಡೆ ಇಂತಹ ಕರ್ಮಾಗಾರ ಅದೆಷ್ಟು ಇರಬಹುದು ಯೋಚನೆಯನ್ನ ಮಾಡಿ. ಇವರೆಲ್ಲರ target ಬೇರೆ ಯಾರೋ ಅಲ್ಲ, ಮುಂದಿನ ಪ್ರಧಾನಿ ಅಂತ ನಾವೆಲ್ಲರೂ ಮಾತಾಡೋ ಯೋಗಿ ಆದಿತ್ಯನಾಥ್. ಅಲ್ಲಿ 2026ರಲ್ಲಿ ದಾಳಿಗಳನ್ನು ಮಾಡಿ ಗಲಭೆಯನ್ನು ಸೃಷ್ಟಿಸಿ ಒಂದಷ್ಟು ಹಿಂಸಾಚಾರವನ್ನ ಹುಟ್ಟು ಹಾಕಿ, ಆದರೆ ಯೋಗಿ ಅವರನ್ನ ಮುಗಿಸೋ ಸಂಚನ್ನ ರೂಪಿಸ್ತಾ ಇದ್ದಾರೆ. ಯಾಕಂದ್ರೆ ಉತ್ತರ ಪ್ರದೇಶದಲ್ಲಿ 2027ಕ್ಕೆ ವಿಧಾನಸಭಾ ಚುನಾವಣೆ ಇದೆ. ಅಲ್ಲಿ ಯೋಗಿ ಆದಿತ್ಯನಾಥ್ CM ಆಗಬಾರ್ದು, ಅದನ್ನ ಹೆಂಗಾದ್ರೂ ಮಾಡಿ ತಡೆಯೋ ಯೋಚನೆಯನ್ನು ಮಾಡ್ತಾ ಇದ್ದಾರೆ ಮತಾಂಧರು. ಇಲ್ಲಿ ಮುಂದೆ ಭಾರತದ ಪ್ರಧಾನಿ ಆದ್ರೆ ಇಡೀ ಭಾರತದಲ್ಲಿ ಮತಾಂಧರು ಬಾಲವನ್ನ ಬಿಚ್ಚೋಕೆ ಆಗಲ್ಲ. ಹಾಗಾಗಿ ಯೋಗಿ ಅವರನ್ನೇ target ಮಾಡಿಕೊಂಡು ಇಲ್ಲಿ ಆಯುಧಗಳನ್ನು ತಯಾರು ಮಾಡ್ತಾ ಇದ್ದಾರೆ. ಅಲ್ಲಿಗೆ ಪ್ರಧಾನಿ ಮೋದಿ ಅವರನ್ನ ಕಂಡ್ರೆ ಭಯ ಇದೆಯೋ ಇಲ್ವೋ ಗೊತ್ತಿಲ್ಲ, ಯೋಗಿ ಆದಿತ್ಯನಾಥ್ ಅಂದ್ರೆ ಮತಾಂಧರ ಚಡ್ಡಿ ಕೂಡ ಒದ್ದೆ ಆಗ್ತಾ ಇದೆ. ಇನ್ನು ಉತ್ತರ ಪ್ರದೇಶದಲ್ಲಿ ಮುಸಲ್ಮಾನರ ಮತಗಳನ್ನು ಒಗ್ಗೂಡಿಸಿ ಮತ್ತೊಂದು ಕಡೆ ಹಿಂದೂಗಳನ್ನ ಜಾತಿ ಜಾತಿಯಾಗಿ ಒಡೆಯೋ ಕೆಲಸ ಈಗಾಗಲೇ ಶುರು ಆಗಿದೆ. ಅದಕ್ಕೆ ಅಂತ ಚಂದ್ರಶೇಖರ್ ಆಜಾದ್ ರಾವ್ bhim army party ಅನ್ನೋ ಪಕ್ಷವನ್ನ ಮಾಡಿಕೊಂಡಿದ್ದಾರೆ. ಈ ಮನುಷ್ಯ ಈಗಾಗಲೇ ದಲಿತರನ್ನ ಹಿಂದೂ ಸಮಾಜದಿಂದ ದೂರ ಮಾಡೋ ದೌರ್ಜನ್ಯ ಮತ್ತೆ ಹಿಂಸೆಯನ್ನ ಮಾಡ್ತಾ ವಾಹನಗಳಿಗೆ ಬೆಂಕಿಯನ್ನ ಹಚ್ಚೋದು, ಗಲಭೆಗಳನ್ನ ಮಾಡೋದು ಇದನ್ನ ಮಾಡಿಕೊಂಡು ಅಲ್ಲಿ ದಲಿತ ಅನ್ನೋ ಕಾರ್ಡನ್ನ ಪ್ಲೇ ಮಾಡಿಕೊಂಡು ಇದ್ದಾನೆ. ಈತ ಪ್ರಯಾಗ್ರಾಜ್ನ ಕರ್ಮನಾಚ್ ಗ್ರಾಮದಲ್ಲಿ ಇಂತಹ ಘಟನೆಯನ್ನ ಈಗಾಗಲೇ ಮಾಡಿದ್ದಾನೆ. ಇನ್ನು ಅದೇ ತರಹ ಈ ಉತ್ತರ ಪ್ರದೇಶದಲ್ಲಿ ಹರಿಕತೆಯನ್ನ ಹೇಳೋರು ಇದ್ದಾರೆ. ಅದರಲ್ಲಿ ಒಬ್ಬ ವ್ಯಕ್ತಿ ಬ್ರಾಹ್ಮಣರ ವೇಷವನ್ನ ಹಾಕೊಂಡು ಓಡಾಡ್ತಾ ಇದ್ದ. ಆತ ಒಬ್ಬ ಮಹಿಳೆ ಆತಿಥ್ಯವನ್ನು ನೀಡಿದಾಗ ಆಕೆಯ ಹತ್ತಿರ ದುರ್ವರ್ತನೆ ಮಾಡೋಕೆ ಹೋಗ್ತಾನೆ. ಆಗ ಅಲ್ಲಿದ್ದ ಜನರು ಅವನನ್ನ ಹೊಡೆದು ಅವನ ತಲೆಯ ಕೂದಲನ್ನು ತೆಗೆದು ಕಳಿಸ್ತಾರೆ. ಅದಾದ ನಂತರ ಹೊರಗೆ ಬಂದ ವಿಷಯ ಅಂದ್ರೆ ಆತ ಬ್ರಾಹ್ಮಣ ಆಗಿರಲಿಲ್ಲ, ಒಬ್ಬ ಯಾದವ ಕುಲಕ್ಕೆ ಸೇರಿದ ವ್ಯಕ್ತಿ. ಇಲ್ಲಿ ಯಾದವರು ಬಹಳಷ್ಟು ಜನರು ಉತ್ತರ ಪ್ರದೇಶದಲ್ಲಿ ಹರಿಕತೆಯನ್ನ ಹೇಳ್ತಾರೆ. ಆದರೆ ಈ ವ್ಯಕ್ತಿಯ ಹತ್ರ ಮಾತ್ರ ಎರಡೆರಡು ಆಧಾರ್ ಕಾರ್ಡ್ ಇದ್ದಾವೆ. ಅಲ್ಲಿ ಆ ವ್ಯಕ್ತಿ ಹೋಗಿದ್ದು ಬ್ರಾಹ್ಮಣ ಅಂತ ಹೇಳ್ಕೊಂಡು ಅಲ್ಲಿ ಜನರು ಹೊಡೆದಿದ್ದು ಕೂಡ ಒಬ್ಬ ಬ್ರಾಹ್ಮಣ ಆದವನು ಹೆಣ್ಣನ್ನ ಬಲಾತ್ಕಾರ ಮಾಡೋಕೆ ಹೋದ ಅಂತ. ಆದರೆ ಆ ವ್ಯಕ್ತಿ ಹೇಳಿದ್ದು ಮಾತ್ರ ನಾನು ಯಾದವ ಅಂತ, ಅಲ್ಲಿ ಎಲ್ಲರೂ ನನಗೆ ಹೊಡೆದ್ರು ಅಂತ. ಅಲ್ಲಿಗೆ ಯಾದವ ಸಮಾಜ ಉತ್ತರ ಪ್ರದೇಶದಲ್ಲಿ ಬಲವಾದ ಅತಿ ಹೆಚ್ಚು ಜನಸಂಖ್ಯೆ ಇರೋ ಸಮಾಜ. ಇದನ್ನ ಕೂಡ ಹಿಂದೂಗಳಿಂದ ಬೇರ್ಪಡಿಸೋ ಕೆಲಸಗಳು ಈಗಾಗಲೇ ಶುರುವಾಗಿವೆ. ಇದರ ಹಿಂದೆ ಯಾರಿದ್ದಾರೆ ಅನ್ನೋದನ್ನು ನಾನೇನು ಪ್ರತ್ಯೇಕವಾಗಿ ಹೇಳಬೇಕಾಗಿಲ್ಲ, ಅದೇ akhilesh yadav. ಆದರೂ ಒಬ್ಬ ವ್ಯಕ್ತಿಯನ್ನ ಸೋಲಿಸೋಕೆ ಅದೆಷ್ಟು ರಾಕ್ಷಸರು, ಇವರಿಗೆಲ್ಲ ಇವರ ಅಪ್ಪ ಅಮ್ಮ ಸುರಾಸುರರ ಕತೆಗಳನ್ನು ಹೇಳಿಲ್ಲ ಅನ್ಸುತ್ತೆ. ರಾಕ್ಷಸರು ಸಾವಿರಾರು ಲಕ್ಷಾಂತರ ಜನರು ಬಂದರೂ ಕೂಡ ದೇವತೆಗಳನ್ನು ಏನು ಮಾಡೋಕೆ ಆಗಲಿಲ್ಲ, ಈ ದೇಶವನ್ನ ಏನು ಮಾಡ್ಕೊಳ್ಳೋಕೆ ಆಗಲಿಲ್ಲ.
ಹಾಗಿದ್ದಾಗ ಇಲ್ಲೂ ಕೂಡ ಅದೇ ನಡೀತಾ ಇದೆ. ಇಡೀ ಭಾರತ ಯೋಗಿ ಒಬ್ಬ ದೇವತಾ ಮನುಷ್ಯ ಅಂತಿದ್ರೆ ಅವರನ್ನು ಅಧಿಕಾರದಿಂದ ಇಳಿಸಬೇಕು ಅಥವಾ ಹತ್ಯೆಯನ್ನು ಮಾಡಬೇಕು ಅನ್ನೋ ಚಿಂತೆಯನ್ನು ಮಾಡ್ತಾ ಇದ್ದಾರೆ. ಅಂದರೆ ಅದೆಷ್ಟು ಭಯ ಇರಬೇಕು ಅನ್ನೋದನ್ನು ಯೋಚನೆಯನ್ನು ಮಾಡ್ರಿ. ಆದರೂ ತನ್ನ ಪ್ರಾಣವನ್ನು ಲೆಕ್ಕಿಸದೆ ಭಾರತ ದೇಶಕ್ಕಾಗಿ ಕೆಲಸವನ್ನು ಮಾಡ್ತಾ ಇರೋ ಯೋಗಿ ಆದಿತ್ಯನಾಥ್ ಅವರ ಧೈರ್ಯವನ್ನು ಮೆಚ್ಚಿಕೊಳ್ಳೇಬೇಕಲ್ವಾ? ಇದು ಗೆಳೆಯರೆ, ಒಬ್ಬ ವೈದ್ಯ ಆದವನು ಯೋಗಿ ಆದಿತ್ಯನಾಥ್ ಅವರನ್ನೇ target ಮಾಡಿ ಸುಮಾರು 3000 ಬಂದೂಕು, 50,000ಕ್ಕೂ ಹೆಚ್ಚು ಸಿಡಿಮದ್ದುಗಳು, ಸಾವಿರಾರು ಕತ್ತಿಗಳನ್ನು ತಯಾರು ಮಾಡಿಕೊಂಡಿರೋದ್ರ ಕುರಿತಾದ ಒಂದಷ್ಟು ಮಾಹಿತಿ ಮತ್ತಷ್ಟು ವಿಶೇಷತೆಗಳೊಂದಿಗೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಅಲ್ಲಿಯವರೆಗೂ ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ.